Tippu Sultan Sultan Fateh Ali Sahab Tipu December ಒಂದು ಸಾವಿರದ ಏಳ್ನೂರ ಐವತ್ತೊಂದರಲ್ಲಿ ಹುಟ್ಟಿ ಮೇ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಮರಣ ಹೊಂದಿದ್ರು. ಸಾಮಾನ್ಯವಾಗಿ ಶೇರ್ ಎ ಮೈಸೂರ್ ಅಥವಾ ಮೈಸೂರು ಹುಲಿ ಅಂತ ಹೇಳಿ ಉಲ್ಲೇಖ ಆದವರು ಇವರು. ದಕ್ಷಿಣ ಭಾರತದ ಮೈಸೂರು ರಾಜ್ಯದ ಮುಸಲ್ಮಾನ ದೊರೆಯಾಗಿದ್ದರು. ಭಾರತದಲ್ಲಿ ರಾಕೆಟ್ ಪಿರಂಗಿಗಳ ಪ್ರವರ್ತಕರಾಗಿದ್ದರು. ತನ್ನ ಆಡಳಿತದ ಅವಧಿಯಲ್ಲಿ ಹೊಸ ನಾಣ್ಯಗಳ ವ್ಯವಸ್ಥೆ, ಹೊಸ ಕ್ಯಾಲೆಂಡರ್ ವ್ಯವಸ್ಥೆ, ಹೊಸ ಭೂ ಕಂದಾಯ ವ್ಯವಸ್ಥೆಯನ್ನು ಒಳಗೊಂಡಂತೆ ಹಲವಾರು ಆಡಳಿತಾತ್ಮಕ ಆವಿಷ್ಕಾರಗಳನ್ನು ಪರಿಚಯಿಸಿದರು. ಮೈಸೂರು ರೇಷ್ಮೆ ಉದ್ಯಮದ ಬೆಳವಣಿಗೆಯನ್ನು ಪ್ರಾರಂಭಿಸಿದವರು. ಚನ್ನಪಟ್ಟಣದ ಆಟಿಕೆಗಳನ್ನು ಪರಿಚಿ ಪರಿಚಯಿಸುವಲ್ಲಿ ಟಿಪ್ಪು ಕೂಡ ಪ್ರವರ್ತಕರಾಗಿದ್ದರು. ಕಬ್ಬಿಣದ ಕವಚದ ಮೈಸೂರು ರಾಕೆಟ್ಗಳನ್ನು ವಿಸ್ತರಿಸಿದರು. ಮಿಲಿಟರಿ ಕೈಪಿಡಿ ಫತುಲ್ ಮುಜಾಹಿದ್ದನನ್ನು ನಿಯೋಜಿಸಿದರು. ಪೋಲಿಲ್ಲೂರ್ ಕದನ ಮತ್ತು ಶ್ರೀರಂಗಪಟ್ಟಣದ ಮುತ್ತಿಗೆಯಲ್ಲಿ ಆಂಗ್ಲೋ ಮೈಸೂರು ಯುದ್ಧಗಳ ಸಮಯದಲ್ಲಿ ಬ್ರಿಟಿಷ್ ಪಡೆಗಳು ಮತ್ತು ಅವರ ಮಿತ್ರರ ಪ್ರಗತಿಯ ವಿರುದ್ಧ ರಾಕೆಟನ್ನು ಉಡಾಯಿಸಿದವರಲ್ಲಿ ಇವರು ಯಶಸ್ವಿಯಾದಂತಹ ದೊರೆ. ಈ ಮೈಸೂರಿನ ಟಿಪ್ಪು ಸುಲ್ತಾನ್ ಅವರ ಸಮಾಧಿ ಸ್ಥಳ, ಅವರು ಪ್ರಾಣ ನೀಗಿದ ಹೋರಾಟ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾ ಪ್ರಾಣ ತೆತ್ತ ಸ್ಥಳ, ಅವರ ಸಮಾಧಿಯಾದ ಸ್ಥಳ, ಅವರು ಅವರ ಕುಟುಂಬದವರೆಲ್ಲರೂ ಸಮಾಧಿಯಾದಂತಹ ಸ್ಥಳ, ಜೊತೆಗೆ ಟಿಪ್ಪು ಸುಲ್ತಾನರವರ ಹುಟ್ಟಿ ಬೆಳೆದಂತಹ ಒಂದು ಜಾಗ, ಅವರು ತಮ್ಮ ಜೀವನವನ್ನು ಕಳೆದಂತಹ ಅರಮನೆ, ಈಗ ಅದು ಎಲ್ಲ ಬಿದ್ದೋಗಿ ಅವಶೇಷ ಮಾತ್ರ ಉಳಿದಿದೆ. ಅದನ್ನೆಲ್ಲವನ್ನ ನಿಮಗೆ ತೋರಿಸ್ಲಿಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡಲಿಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ನೀವು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಸ್ನೇಹಿತರೆ, ಇದು ಟಿಪ್ಪು ಸುಲ್ತಾನ್ ಅವರು ಹುಟ್ಟಿ ಬೆಳೆದು ಬಾಳಿದಂತಹ ಅರಮನೆ ಇದು. ಇದು ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ದೇವಸ್ಥಾನದ ಕ್ವೈಟ್ ಆಪೋಸಿಟಲ್ಲೇ ಈ ಅರಮನೆ ಇದೆ. ಈಗೆಲ್ಲ ಅವಶೇಷಗಳಾಗಿದೆ, ಎಲ್ಲ ಬಿದ್ದೋಗಿ. ತುಂಬ ಚೆನ್ನಾಗಿತ್ತು. ಬಟ್ ಆ ಗೋಡೆಗಳು ತುಂಬ ದಪ್ಪ ದಪ್ಪ ಗೋಡೆಗಳು, ರೂಮ್ಗಳು, ಅಡುಗೆ ಮಾಡ್ತಾ ಇದ್ದಂತಹ ಅಡುಗೆ ಮನೆಯ ಅವಶೇಷ ಇದೆ. ಅವರ ರೂಮ್ಗಳಲ್ಲಿ ಪ್ರತ್ಯೇಕವಾದ ರೂಮ್ಗಳ ಒಂದು ಅವಶೇಷ ಗೊತ್ತಾಗುತ್ತೆ. ಆ ರೂಮ್ಗಳಲ್ಲಿ ಈಗ ನಾವೇನು ಕಬೋರ್ಡ್ಗಳನ್ನು ಮಾಡ್ತೀವಿ ಅದು ಆಗಲೇ ಮಾಡಿದರು, ಆ ಅವಶೇಷಗಳೆಲ್ಲ ಇದೆ. ತೋರಿಸ್ತೀನಿ ಬನ್ನಿ.
ಈಗ ಎಲ್ಲ ಬಿದ್ದೋಗ್ಬಿಟ್ಟು ಅವಶೇಷ ಆಗಿದೆ. ಎಲ್ಲ ಬಿದ್ದಿರೋ ಗೋಡೆಗಳು ನೆಲಸಮ ಆಗೋಗಿದ್ದಾವೆ. ನಾವು ಹಾಗೆ ಅಂದಾಜು ಮಾಡಬೇಕಷ್ಟೆ, ಇಲ್ಲಿ ಮೆಟ್ಟಿಲುಗಳಿರೋದ್ರಿಂದ ಅಂತಸ್ತಿನ ಮನೆ ಇತ್ತೇನೋ. ಆಮೇಲೆ ರೂಮುಗಳಿರುವಂಥ ಅವಶೇಷಗಳಿದೆ, ಸಪ್ರೇಟ್ ಸಪ್ರೇಟ್ ರೂಮ್ಗಳಿರುವಂಥ ಅವಶೇಷ ಇದೆ.
ರೂಮ್ಗಳಲ್ಲಿ ನಾವೀಗ ಏನು ಕಬೋರ್ಡ್ ಮಾಡಿಸ್ತೀವಲ್ಲ, ಆ ಥರ ಕಬೋರ್ಡ್ ಮಾಡಿರೋ ಚಿಹ್ನೆಗಳಿದೆ ಅಲ್ಲಿ. ಈಗ ಅಂದರೆ ನಾವು ಅಂದ್ಕೊಳ್ಳೋದು, ಇದು ಈ ಥರ ಇರೋದ್ರಿಂದ ಇಲ್ಲಿ ಕಬೋರ್ಡ್ ಇತ್ತು ಅನಿಸುತ್ತೆ ಅಂತ ಹೇಳಿ. ನಾಲ್ಕೂ ಕಡೆಗೆ ಮೆಟ್ಟಲುಗಳ ವ್ಯವಸ್ಥೆ ಇದೆ. ತುಂಬ ವಿಶಾಲವಾಗಿದೆ ಅರಮನೆ, ಆದರೆ ಎಲ್ಲ ನೆಲಸಮ ಆಗಿದೆ, ಬಿದ್ದೋಗಿದೆ. ಬಹುಶಃ ಇದು ದೊಡ್ಡ ಹಾಲ್ ಥರ ಕಾಣಿಸ್ತಾ ಇರೋದ್ರಿಂದ ಇದು ದರ್ಬಾರ್ ಹಾಲ್ ಇರಬಹುದು ಅನಿಸ್ತಾ ಇದೆ. ಗೋಡೆಗಳು ಮಾತ್ರ ಒಂದೊಂದು ಗೋಡೆಗಳು ನಾಲ್ಕು ನಾಲ್ಕು ಅಡಿ ದಪ್ಪ. ವಿಶಾಲವಾದ ಹಾಲ್ ಇದೆ. ಮತ್ತೆ ಈ ಮೆಟ್ಟಿಲುಗಳ ಆಚೆ ಈಚೆ ಸಪ್ರೇಟ್ ಕೋಣೆಗಳ ರೀತಿನಲ್ಲಿ ಮಾರ್ಕ್ಗಳಿದೆ. ಅಲ್ಲಿ ಕೋಣೆ ಇತ್ತು ಅನ್ಸುತ್ತೆ ಅಂತ. ಬಹುಶಃ ಅದೆಲ್ಲ ಅವರ ಅಂತಃಪುರಗಳಿರಬಹುದು.
ಇಡೀ ಕಟ್ಟಡ
ಗಾರೆನಲ್ಲಿ ಕಟ್ಟಿರುವಂತೆ ಇದೆ ಗಾರೆ. ಫ್ರೆಂಡ್ಸ್, ಇದು ಟಿಪ್ಪು ಸುಲ್ತಾನರ ಒಬ್ಬ ರಾಣಿಯ ಅರಮನೆ ಆಗಿತ್ತಂತೆ. ಈಗ ಅದು ಅಲ್ಲಿನ ಶ್ರೀರಂಗಪಟ್ಟಣದ ಲೈಬ್ರರಿಯಾಗಿ ಮಾಡಿದ್ದಾರೆ ಅದನ್ನು. ಫ್ರೆಂಡ್ಸ್, ಇದು ಟಿಪ್ಪು ಸುಲ್ತಾನ್ರವರ ದೇಹ ಸಿಕ್ಕಂಥ ಸ್ಥಳ. ಅಂದರೆ ಅವರ ದೇಹ ಶವವಾಗಿ ಸಿಕ್ಕಂಥ ಸ್ಥಳ. ಅವರು ಬ್ರಿಟಿಷರಿಂದ ಹತ್ಯೆ ಆಗಿ ಹನ್ನೊಂದು ಸಾವಿರ ಸೈನಿಕರ ಒಂದು ಶವಗಳ ಮಧ್ಯದಲ್ಲಿ ಹುಡುಕಿ ಅವರ ದೇಹವನ್ನು ಇಲ್ಲಿ ತೆಗೆದಂಥ ಸ್ಥಳ ಇದು. ಕೆಲವ್ರು ಹೇಳ್ತಾರೆ ಫ್ರೆಂಡ್ಸ್, ಟಿಪ್ಪು ಸುಲ್ತಾನರವರು ಉರಿಗೌಡ ನಂಜೇಗೌಡ ಅನ್ನುವ ಇಬ್ಬರು ವ್ಯಕ್ತಿಗಳಿಂದ ಹತರಾದರು ಅಂತೇಳಿ, ಅಂದರೆ ಮರಣ ಹೊಂದಿದ್ರು ಅಂತ. ಆದರೆ ಆ ಯಾವ ದಾಖಲೆಯಲ್ಲೂ ಅಲ್ಲಿಲ್ಲ. ಅಲ್ಲಿರುವ ದಾಖಲೆ ಪ್ರಕಾರ ಇದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕರಲ್ಲಿ ಏನು ಆಂಗ್ಲೋ ಮೈಸೂರು ಯುದ್ಧ ನಡೀತಲ್ವ, ನಾಲ್ಕನೇ ಹಾಗೂ ಕೊನೆಯ ಸಂಗ್ರಾಮ ಬ್ರಿಟಿಷರಿಂದ ಶ್ರೀರಂಗಪಟ್ಟಣದಲ್ಲಿ ನಡೀತಲ್ವ, ಆ ಯುದ್ಧದಲ್ಲಿ ಇವರು ಮರಣ ಹೊಂದಿದ್ರು ಅಂತಲೇ ಅಲ್ಲಿ ದಾಖಲೆ ಇರೋದು. ಇವರು ಅಲ್ಲಿ ಮರಣ ಹೊಂದಿದ ಮೇಲೆ ಅಲ್ಲಿನ ಕರ್ನಲ್ ಆಗಿದ್ದಂತಹ, ಅಂದರೆ ಆಗಿನ ಕರ್ನಲ್ ಆದಂತಹ ಬ್ರಿಟಿಷ್ ಅಧಿಕಾರಿ ಲಾರ್ಡ್ ವೆಲ್ಲೆಸ್ಲಿ ಅವರು ಟಿಪ್ಪು ಅಸೀಮ ಸಾಹಸಿ, ಅವರು ತುಂಬ ಒಂದು ಸಾಹಸಮಯ ಜೀವನ ನಡೆಸಿದ್ದಾರೆ ಅಂತ ವ್ಯಕ್ತಿಗೆ ನಾವು ಇಲ್ಲೊಂದು ಸ್ಮಾರಕ ಮಾಡಬೇಕು ಅಂತೇಳಿ ಅಲ್ಲಿ ಸ್ಮಾರಕ ಮಾಡಿದ್ದಾರೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಟಿಪ್ಪು ಸುಲ್ತಾನ್ರವರು ಅವರ ಕಾಲದಲ್ಲಿ ಕಟ್ಟಿಸಿದಂತಹ ಮಸೀದಿ, ಅಂದರೆ ಅವರು ಪ್ರಾರ್ಥನಾ ಮಾಡುವ ಒಂದು ಪ್ರಾರ್ಥನಾ ಮಂದಿರ. ಟಿಪ್ಪು ಸುಲ್ತಾನ್ ಅವರಿಂದ ನಿರ್ಮಾಣಗೊಂಡಂತಹ ಪ್ರಾರ್ಥನಾ ಮಂದಿರ ಈಗಲೂ ಒಂದು ಒಳ್ಳೆ ಸುಸಜ್ಜಿತವಾಗಿದೆ.
ಇದು ಟಿಪ್ಪು ಸುಲ್ತಾನ್ ಮತ್ತು ಅವರ ಪರಿವಾರದವರ ಸಮಾಧಿಗಳಿರುವ ಸ್ಥಳ.
ಇದು ಟಿಪ್ಪು ಅವರ ಟಿಪ್ಪು ಹಾಗೂ ಅವರ ಕುಟುಂಬಸ್ಥರ ಸಮಾಧಿ ಸ್ಥಳ, ದರ್ಗಾ ಅಂತ ಹೇಳ್ತಾರಲ್ಲ, ಆ ದರ್ಗಾ ಇದು. ಟಿಪ್ಪು ಸುಲ್ತಾನರವರು ಡಿಸೆಂಬರ್ ಒಂದು ಸಾವಿರದ ಏಳ್ನೂರ ಐವತ್ತೊಂದರಲ್ಲಿ ಹೈದರಾಲಿ ಮತ್ತು ಫಾತಿಮಾ ಅವರ ಮುದ್ದಿನ ಹಿರಿಯ ಮಗನಾಗಿ ಜನಿಸ್ತಾರೆ. ಟಿಪ್ಪು ಅವರ ಪಟ್ಟಾಭಿಷೇಕ ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ನಡೆಯುತ್ತೆ. ಟಿಪ್ಪು ಅವರ ಪೂರ್ಣ ಹೆಸರು ಸುಲ್ತಾನ್ ಫತೇಹ್ ಅಲಿ ಸಾಹೇಬ್ ಟಿಪ್ಪು ಅಂತ ಹೇಳಿ. ಇವರು ಬ್ರಿಟಿಷರ ಸೈನಿಕನ ಗುಂಡಿಗೆ ಬಲಿಯಾಗಿ ಸತ್ತೋದ್ಮೇಲೆ ಅವರ ದೇಹವನ್ನು ತಂದ್ಬಿಟ್ಟು ಅವರ ತಂದೆ ತಾಯಿಯ ಪಕ್ಕದಲ್ಲೇ ಸಮಾಧಿ ಮಾಡಲಾಯಿತು. ಏನ್ ದರ್ಗದ ಒಳಗಡೆ ಡಿಸೈನ್ ಪೇಂಟಿಂಗ್ ಇದೆಯಲ್ಲ ಫ್ರೆಂಡ್ಸ್, ಅದು ಹುಲಿಯ ಮೈ ಮೇಲಿನ ಪಟ್ಟೆ ರೀತಿ ಇದೆ. ಆ, ಇದು ಈ ಏನ್ ಹುಲಿ ಮ- ಚರ್ಮದ ರೀತಿ ಬಟ್ಟೆ ಹೊದಿಸಿದಾರಲ್ಲ, ಅದು ಟಿಪ್ಪು ಅವರ ಸಮಾಧಿ. ಅಂದ್ರೆ ಅವ್ರಿಗೆ ಮೈಸೂರು ಹುಲಿ ಅನ್ನೋ ಬಿರುದಿತ್ತಲ್ಲ, ಹಾಗಾಗಿ ಆ ಒಂದು ಮ್, ಇದು ಹುಲಿ ಚರ್ಮದ ರೀತಿ ಬಟ್ಟೆ ಹೊದಿಸಿದ್ದಾರೆ. ಈ ಹಸಿರು ಬಟ್ಟೆ ಹೊದಿಸಿರುವುದು ಅವರ ತಾಯಿಯ ಫಾತಿಮಾ ಅವರ ಸಮಾಧಿ, ಮಧ್ಯದಲ್ಲಿರುವುದು ಅವರ ತಂದೆ ಹೈದರ್ ಅಲಿ ಸಮಾಧಿ. ಆ ದರ್ಗದ ಒಳಭಾಗದಲ್ಲಿ ಫುಲ್ಲು ಹುಲಿ ಪಟ್ಟೆಯ ರೀತಿ ಡಿಸೈನ್ ಮಾಡಿದ್ದಾರೆ. ತುಂಬಾ ಅದ್ಭುತ ಪೇಂಟಿಂಗ್ ಇದೆ. ಅವರು ಅಲ್ಲಿನ ಗೈಡ್ ಹೇಳಿದ ಪ್ರಕಾರ ಈ ಪೇಂಟಿಂಗು ಟಿಪ್ಪು ಅವ್ರ ಕಾಲದಲ್ಲೇ ಆಗಿದ್ದು, ಇವತ್ತಿಗೂ ಮತ್ತೆ ಯಾವುದೇ ರೀತಿ ನಾವು ಆಲ್ಟ್ರೇಟ್ ಮಾಡಿಲ್ಲ, ಪೇಂಟೇ ಮಾಡಿಸಿಲ್ಲ ಅಂತೇಳಿ. ತುಂಬ ಈಗಲೂ ಶೈನಿಂಗ್ ಇದೆ. ಈ ದರ್ಗದ ಹೊರಭಾಗದಲ್ಲಿ ತುಂಬ ಸಣ್ಣ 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 ಸಮಾಧಿಗಳಿದೆ. ಅದೆಲ್ಲ ಟಿಪ್ಪುವಿನ ಸಂಸಾರದ, ಅಂದ್ರೆ ಅವರ ಕುಟುಂಬದವ್ರದ್ದು, ಅವ್ರ ಹೆಂಡತಿ, ಮಗಳು, ಅಳಿಯ, ತಂಗಿಯರು, ಅವ್ರ ಗಂಡಂದ್ರು, ಅವ್ರ ಮಕ್ಕಳುಗಳು, ಹೀಗೆ ಅವರ ಏನು ಕುಪ್ಪ ಖಾನ್ದಾನ್ ಇದೆಯಲ್ಲ ಅವರ ಸಮಾಧಿಗಳು ಆ ದರ್ಗದ ಸುತ್ತಲೂ ಆ, ಮ- ನಿರ್ಮಿಸಿದ್ದಾರೆ. ಒಂದು ಪ್ರಶಾಂತತೆಯ ಸ್ಥಳ, ಸುತ್ತಲೂ ಉದ್ಯಾನವನ ಇದೆ, ಪಾರ್ಕ್.
ಫ್ರೆಂಡ್ಸ್, ಶ್ರೀರಂಗಪಟ್ಟಣದ ಇನ್ನೊಂದು ಮುಖ್ಯ ಆಕರ್ಷಣೆ ಅಂತಂದರೆ ಕುದುರೆ ಸವಾರಿ. ಅಲ್ಲಿ ತುಂಬ ಕಡೆ ಕುದುರೆ ಸವಾರಿಗಳನ್ನು ಮಾಡಿಸ್ತಾ ಇದ್ರು. ಇದು ಟಿಪ್ಪು ಅವರ ಬೇಸಿಗೆ ಅರಮನೆ. ಆ ಗ್ರೀನ್ ಹೌಸ್ ಕಾಣ್ತಿದೆಯಲ್ಲ, ಅದು ಅವರ ಬೇಸಿಗೆ ಅರಮನೆ. ನಮಗೆ ಒಳಗೆ ಹೋಗ್ಲಿಕ್ಕೆ ತುಂಬ ಕಷ್ಟ ಆಯ್ತು. ಯಾಕೆ ಅಂದರೆ ಅಲ್ಲಿ ಕ್ಯಾಶ್ ಆ್ಯಂಡ್ ಟಿಕೆಟ್ ಇರಲಿಲ್ಲ, ಆನ್ಲೈನಲ್ಲೇ ಅಲ್ಲೇ ಆನ್ಲೈನಲ್ಲಿ ಟಿಕೆಟ್ ತೊಗೊಳ್ಬೇಕಿತ್ತು. ತುಂಬ ಜನ ಇದ್ದಿದ್ದರಿಂದ ನಮಗೆ ಟಿಕೆಟ್ ಸಿಕ್ಕಲಿಲ್ಲ. ಸರ್ವರ್ ತುಂಬ ಬ್ಯುಸಿ ಇತ್ತು, ತುಂಬ ನಿಧಾನವಾಗಿ ಟಿಕೆಟ್ ಸಿಗ್ತಾ ಇತ್ತು. ನಾವು ಇಲ್ಲಿ ಬೇರೆ ಟ್ರೈನಿಗೆ ಬುಕ್ ಮಾಡಿಬಿಟ್ಟಿದ್ವಿ ವಾಪಸ್ ಶಿವಮೊಗ್ಗ ಬರಲಿಕ್ಕೆ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ಒಳಗಡೆ ಕರ್ಕೊಂಡೋಗಿ ನಿಮ್ಮನ್ನು ಇಂಚಿಂಚು ಪ್ಲೇಸ್ ತೋರಿಸ್ತೀನಿ. ಈಗ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡದೆ ನೋಡಬೇಡಿ. ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಯಾವುದೇ ಸ್ಕಿಪ್ ಮಾಡದೆ ನೋಡಿ. Thank you so much.